Hi, hello, good morning everyone, welcome back to my new vlog. ಇವತ್ತು ನಾವು ನಮ್ಮ ಮುದ್ದುಗೆ ಕಿವಿ ಚುಚ್ತಾ ಇದ್ದೀವಿ, ಹಾಗಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಹಾಗಾಗಿ ರೆಡಿಯಾಗಿದ್ದೀವಿ. ನಮ್ಮ ಅಕ್ಕ ನಿನ್ನೆ ನೈಟ್ ಬಂದಿದ್ದು, ಹಾಗಾಗಿ ಅವಳು ಏನೂ ಕಿವಿ ಚುಚ್ಚೋದಕ್ಕೆ ಏನೇನು ತರಬೇಕು ಏನೂ ತಂದಿರಲಿಲ್ಲ. ಸೊ ಹಾಗಾಗಿ ಇವಾಗ ತರೋದಕ್ಕೆ ಅಂತ ಹೇಳಿ ಹೋಗಿದ್ದಾಳೆ. ಅವಳು ಬರ್ತಿದ್ದಂಗೆ ನಾವು ಹೊರಡೋದೇನೆ. ನಮ್ಮ ಅಮ್ಮನೂ ಕೂಡ ರೆಡಿಯಾಗಿ ಪೂಜೆ ಮಾಡ್ತಾ ಇದ್ದಾರೆ. ಸಿಹಿನೂ ರೆಡಿ ಮಾಡಿಸಿ ಮಲಗಿಸಿದ್ದೀನಿ. ಇವಾಗ ಎದ್ದು ಆಟ ಆಡ್ತಾ ಇದ್ದಾಳೆ ಅವಳು. ಅಷ್ಟೊತ್ತಿಗೆ ನಾನು ರೆಡಿ ಆಗಿಬಿಟ್ರೆ ಹೊರಡೋದೇನೆ ಕಿವಿ ಚುಚ್ಚೋದಕ್ಕೆ. ಸೊ ಇವತ್ತು ನಮ್ಮ ಮುದ್ದು ಹೇಗಿದ್ದಾನೆ ಅಂತ ತೋರಿಸ್ತೀನಿ. ಆ್ಯಂಡ್ ಅವನಿಗೆ ರಾಮರಾಜ್ ಕೂಡ ಹಾಕಿದ್ದೀವಿ. ಹೋದ ವ್ಲಾಗಲ್ಲಿ ನೀವು ನೋಡಿರ್ತೀರ, ನಾನು ರಾಮರಾಜ್ದು ಡ್ರೆಸ್ಸು ಇದು ಹಾಕಿದ್ದೆ, ಲಿಂಕು ಕೂಡ ಕೊಟ್ಟಿದ್ದೆ. ಸೊ ಅದೇ ಥರದ್ದು ಇವಾಗ ಅವ್ನು ಹಾಕ್ಕೊಂಡಿರ್ತಾನೆ, ಅವ್ನು ಹೇಗೆ ಕಾಣಿಸ್ತಾನೆ ಅಂತ ತೋರಿಸ್ತೀನಿ ರೀ ಬಂದಮೇಲೆ. ಸೊ ಅವ್ಳು ಬರೋಷ್ಟೊತ್ತಿಗೆ ನಾವು ಕೂಡ ರೆಡಿ ಆಗಿಬಿಡ್ತೀವಿ, ನಾನು ಅಮ್ಮನೂ ನಾನು. ಆಟೋಗೂ ಕೂಡ ಆಲ್ರೆಡಿ ಹೇಳಿದ್ದೀನಿ ಬನ್ನಿ ಒಂದು 12 ಓ ಕ್ಲಾಕಿಗೆ ಅಂತ. ನಮ್ಮ ಅಕ್ಕ ಬರ್ತಿದ್ದಂಗೆ ಅವರು ಬಂದರೆ ನಾವು ಹೊರಡೋದೇನೆ. ಸೊ ಬೇಗನೆ ಕಿವಿ ಚುಚ್ಕೊಂಡು ಬೇಗನೆ ಬರಬೇಕು, ಯಾಕಂದರೆ ಸಿಹಿ ಇರೋದಿಲ್ವಲ್ಲ ಹಾಗಾಗಿ. ಆ್ಯಂಡ್ ಮುದ್ದುನು ಕೂಡ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಗೊತ್ತಿಲ್ಲ, ಕಿವಿ ಚುಚ್ಚಿಸ್ತೀವಲ್ಲ ಏನು ಫೀವರ್ ಬರುತ್ತೆ ಹೇಗೆ ಏನು ಅಂತ. ಬಟ್ ಅವಳು ಕಿವಿಯೆಲ್ಲ ಚುಚ್ಚಿಸಿ ಹಾಗೆ ಹೊರಡ್ತೀನಿ ಅಂತ ಹೇಳ್ತಿದ್ದಾಳೆ, ಗೊತ್ತಿಲ್ಲ ಏನು ಮಾಡೋದು ಅಂತ. ಸೊ ಓಕೆ ಗೈಸ್, ಅವ್ರು ಬಂದಮೇಲೆ ನಾವು ದೇವಸ್ಥಾನಕ್ಕೆ ಹೋದ್ಮೇಲೆ ಸಿಗ್ತೀನಿ.
ನಮ್ಮ ಅಕ್ಕ ಅವರು ಪೂಜೆಗೆ ಏನೇನು ಐಟಮ್ಸ್ ಬೇಕು ಎಲ್ಲ ತೊಗೊಂಡು ಬಂದರು. ಆಮೇಲೆ ನಾವು ಆಟೋಗೆ ಹೇಳಿದ್ವಲ್ಲ, ಆಟೋನೂ ಕೂಡ ಬಂತು. ನಾವು ಫೈನಲಿ ದೇವಸ್ಥಾನದ ಹತ್ರ ಹೋದ್ವಿ. ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾವು ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಅಂತ ಅಲ್ಲಿ ಹೇಳಿ ಎಲ್ಲ ರೆಡಿ ಮಾಡ್ಕೋತಿದ್ದೋ. ಮತ್ತು ಕಿವಿ ಚುಚ್ಚೋರು ಇನ್ನೂ ಬಂದೇ ಇರಲಿಲ್ಲ, ಅದಕ್ಕೆ ನಾವು ವೆಯ್ಟ್ ಮಾಡ್ತಾನೆ ಇದ್ದು. ಅವರು ಟೈಮಿಂಗ್ಸ್ ನೋಡ್ಕೊಬಿಟ್ಟಿದ್ದಾರೆ, ಅಂದರೆ ರಾಹುಕಾಲ ಎಲ್ಲ ನೋಡಿಕೊಂಡು ಅವರು ಅದೇ ಟೈಮಿಗೆ ಬರೋಣ ಅಂತ ಅಂದ್ಕೊಂಡು ನಾವೇನಿಲ್ಲ ಬನ್ನಿ ಏನಿಲ್ಲ ಬನ್ನಿ ಅಂತ ಕೂಗ್ತಾ ಇದ್ದೀವಿ. ಯಾಕಂದರೆ ನಾವು ದೇವಸ್ಥಾನದಲ್ಲಿ ಆಲ್ರೆಡಿ ಕೇಳಿದ್ದು, ಮತ್ತು ಪಾಪು ಕಿವಿಗೆ ನಾವು ಆಲ್ರೆಡಿ ಇದನ್ನು ಕೂಡ ಹಾಕ್ಸಿದ್ದು ಧೂಳ್ತಾ ಎಲ್ಲ. ಫೈನಲಿ ಇವತ್ತು ನಮ್ಮ ಮುದ್ದುದು Face Reveal ಮಾಡ್ತಾ ಇದ್ದೀವಿ. ಸೊ ನಮ್ಮ ಮುದ್ದು ಹೇಗಿದ್ದಾನೆ ಅಂತ ತೋರಿಸ್ತೀನಿ, ನೀವು ಕಮೆಂಟ್ ಮಾಡಿ ಅವನು ಹೇಗಿದ್ದಾನೆ ಅಂತ ಹೇಳಿ. ಕಿವಿ ಚುಚ್ಚೋರು ಕೂಡ ಬಂದರು. ಅವರು ಬಂದು ಕಿವಿ ಚುಚ್ಚೋದಕ್ಕೆ ಏನೇನು ಬೇಕು ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಅವ್ರು ಮುಂಚೆನೇ ಹೇಳಿದರು, ನಾವು ಅದನ್ನೆಲ್ಲ ತೊಗೊಂಡು ಹೋಗಿದ್ವಿ. ಸೊ ಕೊಬ್ಬರಿಗೆ ಅವರು ಈ ರೀತಿ ವಾಲೆನ ಹಾಕ್ತಾಯಿದ್ರು. ನಾನು ಹಂಗೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಹೋಗಿ ಒಂದು ಫೋಟೋ ತೊಗೊಂಡೆ. ಫೋಟೋ ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ನಮ್ಮ ಮುದ್ದು ಏನು ಮಾಡ್ದ ಅಂತಂದರೆ, ಮುಂಚೆನೇ ಅಳಕ್ಕೆ ಸ್ಟಾರ್ಟ್ ಆಗಿಬಿಟ್ಟ ಕಿವಿ ಚುಚ್ಚೋದಕ್ಕಿಂತ ಮುಂಚೆನೇ. ಅದಕ್ಕೆ ಅವರೇ ಸಮಾಧಾನ ಮಾಡ್ತಿದ್ರು. ಇನ್ನೂ ಚುಸ್ಸು ಇಲ್ಲ, ಬರೀ ಕಿವಿ ಚುಸ್ಸಕ್ಕೆ ಈಚೆ ಕರ್ಕೊಂಡೋಗಿ ಅಂತ ಹೇಳಿದಷ್ಟೇ. ಅವ್ನಿಗೆ ಏನು ಅರ್ಥ ಆಯಿತು ಅಂತಲೂ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಅತ್ತ ಮಾತ್ರ. ಆಮೇಲೆ ಅಳ್ತವನೇ ಚುಚ್ಚಬಾರ್ದು ಅಂತ ಹೇಳಿ ಸಮಾಧಾನ ಮಾಡಿದ್ರು. ಅವರನ್ನೇ ಸಮಾಧಾನ ಮಾಡಿಸಿ ನಾನು ಗಿಲ್ಕಿ ತೊಗೊಂಡೋಗಿದ್ದೆ. ಸಿಹಿಗಂತೂ ಗಿಲ್ಕಿ ಇರಲೇಬೇಕು ಎಲ್ಲೇ ಹೋದ್ರೂ, ಹಂಗಾಗಿ ನಾನು ಎತ್ಕೊಂಡು ಹೋಗಿದ್ದೆ. ಅವ್ನು ಅಳೋದು ನೋಡೋದಕ್ಕೆ ಆಗಲ್ಲ, ಅಷ್ಟು ಅಳ್ತಿದ್ದ. ನಮ್ಮ ಮುದ್ದುನೇ ಇಷ್ಟು ಅಳ್ತವನೆ, ಇನ್ನು ನಮ್ಮ ಸಿಹಿ ಎಷ್ಟು ಅಳ್ತಾಳೋ ಗೊತ್ತಿಲ್ಲ. ಅವಳನ್ನ ಮೊದಲೇ ಅಳು ಮುಂಜಿ ಅಂತ ಕೂಗ್ತಾರೆ ನಮ್ಮ ಅಕ್ಕ ಅವರೆಲ್ಲ.
ನಮ್ಮ ಅಕ್ಕನಿಗೂ ಮುದ್ದು ಅಳೋದು ನೋಡಿ ಆಟೋಮೆಟಿಕ್ಕಾಗಿ ಅವಳಿಗೂ ಅಳು ಬಂದ್ಬಿಡ್ತು. ಅವಳು ಅದನ್ನೇ ಹೇಳ್ತಿದ್ಲು, ಕಿವಿ ಚುಚ್ತಾರೆ, ಏನು ಮಾಡೋದು ಗೊತ್ತಿಲ್ಲ, ಹೆಂಗೆ ರಿಯಾಕ್ಟ್ ಮಾಡ್ತಾನೋ ಏನೋ ಅಂತ. ನಾನು ನೀನು ಪಕ್ಕ ಅಳ್ತೀಯ ನೋಡು ಅಂತಿದ್ದೆ. ಅವಳಿಗೆ ಅಳುನೇ ಬಂದ್ಬಿಡ್ತು ಅವ್ನು ಅಳೋದು ನೋಡಿ. ಅದಕ್ಕೆ ಹೇಳೋದು ಅನಿಸುತ್ತೆ, ತಾಯಿ ಪ್ರೀತಿಗೆ ಬೆಲೆನೇ ಕಟ್ಟೋದಕ್ಕೆ ಆಗೋದಿಲ್ಲ ಅಂತ ಹೇಳಿ. ಸೊ ಮಗು ಅತ್ತಿದ ತಕ್ಷಣ ಆಟೋಮೆಟಿಕ್ಕಾಗಿ ತಾಯಿಗೆ ಅಳು ಬಂದ್ಬಿಡುತ್ತೆ, ತಾಯಿ ಹತ್ರ ಆಟೋಮೆಟಿಕ್ಕಾಗಿ ಮಗುಗೆ ಅಳು ಬಂದ್ಬಿಡುತ್ತೆ. ಆ್ಯಂಡ್ ನಮ್ಮ ಮುದ್ದು ಅಂತೂ ಈ ಬಟ್ಟೆಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಅಂದರೆ ಒಂಥರ ಡಿಫ್ರೆಂಟ್ ಲುಕ್ ಆಗಿತ್ತು. ಸೊ ನಮ್ಮ ಭಾವನೂ ಕೂಡ ಸೇಮ್ ಅದೇ ರೀತಿ ವೇರ್ ಮಾಡಿದರು. ನಮ್ಮ ಅಕ್ಕನೂ ಅಷ್ಟೇ ಗ್ರೀನ್ ಸ್ಯಾರಿನ ಹಾಕಿದ್ಲಲ್ಲ, ಅವ್ರು ಮೂರು ಜನ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು. ಅಂದರೆ ಪಿಕ್ಕೆಲ್ಲ ತುಂಬ ಚೆನ್ನಾಗಿ ಬಂತು. ಪಾಪ ನಮ್ಮ ಅಕ್ಕನೂ ಅಳ್ತಾ ಇದ್ದಾಳೆ, ನಾನು ಸುಮ್ಮನೆ ವೀಡಿಯೋಗೆ ಕೂಗ್ತಾ ಇದ್ದೆ ಅವಳನ್ನ, ಪಾಪ ಅಳ್ಕೊಂಡು ನೋಡ್ತಾ ಇದ್ಲು ಅವಳು. ಸೊ ಮುದ್ದುನೇ ಸಿಕ್ಕಾಪಟ್ಟೆ ಅತ್ತಿದ್ದು, ನಮ್ಮ ಕೈಲಿ ನೋಡೋದಕ್ಕೆ ಆಗ್ತಾ ಇರಲಿಲ್ಲ ಅವನನ್ನು ಹೇಳಬೇಕಂತಂದರೆ. ನಮ್ಮ ಅಮ್ಮಂಗೂ ಅಷ್ಟೇ, ನನಗೂ ಅಷ್ಟೇ. ಸೊ ನಮಗೂ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು ಅವ್ನು ಅಳೋದು ನೋಡಿ. ಆ್ಯಂಡ್ ಈ ಅಣ್ಣನೂ ಕೂಡ ಅಷ್ಟೇ ಕಿವಿನ ತುಂಬ ಚೆನ್ನಾಗಿ ಚುಚ್ಚಿದ್ರು. ಆ್ಯಂಡ್ ಕಿವಿ ಚುಚ್ಚೋದಕ್ಕಿಂತ ಮೇಯ್ನಾಗಿ ಮಕ್ಕಳಲ್ವಾ, ನುಲಿಯೋದೇ ಇಂಪಾರ್ಟೆಂಟು. ಇವರು ಕೊಂಡ್ಲುನ ಚೆನ್ನಾಗಿ ನುಲ್ಕೊಟ್ಟಿದ್ರು. ನಾನು ಒಂದು ಸಲ ಇವ್ರ ಹತ್ರನೇ ತಾಳಿನ ನುಲ್ಸಿದ್ದೆ, ಆವಾಗ ನನಗೆ ಚೆನ್ನಾಗಿ ನುಲ್ಕೊಟ್ಟಿದ್ರು, ನಂಗೆ ಇಷ್ಟ ಆಗಿತ್ತು. ಅದಕ್ಕೆ ನಾನು ನಮ್ಮ ಅಕ್ಕಂಗೆ ಹೇಳ್ತಾ ಇದ್ದೆ, ಇವರು ಪಕ್ಕ ಚೆನ್ನಾಗಿ ನುಲಿತಾರೆ ನೋಡು ಅಂತ ಹೇಳಿ. ನಮ್ಮ ಅಕ್ಕಗೂ ಕೂಡ ಇಷ್ಟ ಆಯಿತು, ಚೆನ್ನಾಗಿ ನುಲ್ದವ್ರೆ ಕಣೆ ಅಂದ್ಕೊಂಡು ಹೇಳ್ತಾ ಇದ್ಲು. ಸೊ ಫೈನಲಿ ಕೊಬ್ಬರಿ ಬೆಲ್ಲ ಎಲ್ಲ ಮುರಿದು ಅವನಿಗೆ ಬೆಲ್ಲ ಏನೋ ತಿನ್ನೋದಕ್ಕೆ ಅಂತ ಹೇಳಿ ಕೊಡ್ತಾರೆ. ಸೊ ನಾನು ಮುದ್ದು ಹಾಕಿದ್ದೇನಲ್ಲ ಡ್ರೆಸ್ಸು, ಅದ್ರದ್ದು ಏನಾದರೂ ಲಿಂಕ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮ್ಗೆ ಹೋಗಿ Neethusanjuachar ಅಂತ ಸರ್ಚ್ ಮಾಡಿ, ಅದರಲ್ಲಿ ನಾನು ವೀಡಿಯೋನ ಅಪ್ಲೋಡ್ ಮಾಡಿರ್ತೀನಿ. ನೀವು ಅದರಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ಆಟೋಮೆಟಿಕ್ಕಾಗಿ ನಿಮಗೆ ನಾನು ಲಿಂಕ್ನ DM ಮಾಡ್ತೀನಿ.
ಎಸ್ ಗೈಸ್, ಮನೆಗೆ ಬಂದು ನಾವು ನಮ್ಮ ಅಕ್ಕವರು ಹೊರಟ್ರು. ನಾನು ಇರು ಇರು ಅಂತ ತುಂಬ ಹಿಂಸೆ ಮಾಡಿದೆ, ಬಟ್ ನಮ್ಮ ಅಕ್ಕ ಇರಲಿಲ್ಲ. ಯಾಕಂದರೆ ಶಿಕುಂಗು ಖುಷಿಗೂ ಎಕ್ಸಾಮ್ ಇದೆ, ಹಾಗಾಗಿ ಇರಲಿಲ್ಲ. ಇನ್ನೇನು ದಸರಾ ರಜೆ ಬರುತ್ತಲ್ಲ, ಅವಾಗ ಬರ್ತೀವಿ ಅಂತ ಹೇಳಿ ಹೊರಟ್ಲು. ಸೊ ನಂಗಂತೂ ಸಿಕ್ಕಾಪಟ್ಟೆ ಫೀಲ್ ಆಯ್ತಿತ್ತು ಅವ್ರು ಹೋದಾಗ. ಆ್ಯಂಡ್ ಮುದ್ದು ಅಂತೂ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದ. ಸೊ ಫೋಟೋಸ್ ಎಲ್ಲ ತಗೊಂಡು ತುಂಬ ಚೆನ್ನಾಗಿ. ಆ್ಯಂಡ್ ನಾನು ಹೋದ ವ್ಲಾಗಲ್ಲಿ ತೋರಿಸಿದ್ನಲ್ಲ ಪೇಟ, ಅದನ್ನು ಕೂಡ ಅವಳು ಎತ್ತಿಡು, ನಾನು ಹಾಕಿ ತೆಗಿತೀನಿ ಮುದ್ದುಗೆ ಅಂತ ಹೇಳಿದ್ಲು. ಸೊ ಎತ್ತಿಟ್ಟಿದ್ದೆ. ಸೊ ಔಟ್ಸೈಡ್ ಆಗಿರೋದ್ರಿಂದ ಫೋಟೋ ತುಂಬ ಚೆನ್ನಾಗಿ ಬಂತು. ಆ್ಯಂಡ್ ಇನ್ನೊಂದು ಮುದ್ದು ಹಾಕಿದ ಕಾಸ್ಟ್ಯೂಮ್ಗೆ ಅದು ಪರ್ಫೆಕ್ಟ್ ಮ್ಯಾಚ್ ಆಗಿತ್ತು. ಪೇಟ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಬಟ್ ನಾವು ಕಿವಿ ಚುಚ್ಚಿದ ಮೇಲೆ ಹಾಕ್ಬೇಕಿತ್ತು ಪೇಟನ, ಬಟ್ ನಾವು ಕಿವಿ ಚುಚ್ಚೋದಕ್ಕಿಂತ ಮುಂಚೆನೇ ಹಾಕ್ಬಿಟ್ಟಿದ್ದು. ಅದೊಂದು ಮಿಸ್ ಆಯಿತು ಅಂತ ನಂಗೆ ಅನ್ನಿಸ್ತಿತ್ತು. ಅವಾಗ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇದ್ದೆ ನಾನು ನಮ್ಮ ಅಕ್ಕಂಗೆ. ನಾನು ಜಾಸ್ತಿ ಕ್ಲಿಪ್ಪಿಂಗ್ಸೇ ತಗೊಳ್ಳಿಲ್ಲ ದೇವಸ್ಥಾನದಲ್ಲಿ, ಎಲ್ಲ ಅವಳ ಫೋನಲ್ಲಿದೆ. ಸೊ ಅದನ್ನು ಕಳಿಸಿದ್ರೆ ನಾನು ಆ್ಯಡ್ ಮಾಡಬೇಕು. ಸೊ ಮುದ್ದುಗೇನೋ ಕಿವಿ ಚುಚ್ಚಿಸ್ತೋ ನಾವು, ಅಂದರೆ ಎಲ್ಲ ಅರ್ಜೆಂಟ್ ಅರ್ಜೆಂಟೆಲ್ಲ ಆಯಿತು. ಯಾಕಂದರೆ ನಮ್ಮ ಅಕ್ಕ ನಿನ್ನೆ ನೈಟ್ ಅಲ್ವಾ ಬಂದಿದ್ದು, ಹಾಗಾಗಿ ಎಲ್ಲ ತಗೊಬರೋದಕ್ಕೆ ಹೋಗಿ ಎಲ್ಲ ಟೈಮೇ ಆಗೋಯ್ತು. ನಾವು ಮೊದಲನೇ ಪ್ರಶ್ನೆಗೆ ಹೋಗಬೇಕಿತ್ತು, ಅಂದರೆ ಸ್ಟಾರ್ಟಿಂಗೇ ನಾವು ಹೋಗಬೇಕಿತ್ತು. ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಹಾಗಾಗಿ ಕಿವಿ ಚುಚ್ಚಿದ್ದು ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ನಾವು ಕಿವಿ ಚುಚ್ಚಿಸಿದ್ದಕ್ಕೆ ಅಂತ ಹೇಳಿದ್ವಲ್ಲ ಅವ್ರಿಗೆ, ಅವರು ಕೂಡ ಬಂದಿದ್ದು ಲೇಟ್ ಆಯಿತು. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಅಂತ ಹೇಳಿ ಅವ್ರು ಬಂದಿದ್ದು ಲೇಟ್ ಆಯಿತು. ಹಾಗಾಗಿ ಕಿವಿ ಚುಚ್ಚಿದ್ದು ಕೂಡ ಲೇಟು. ಸೊ ನಾವು ಇಲ್ಲಿಗೆ ಬಂದಿದ್ದು ಲೇಟು. ಪಾಪ ನಮ್ಮ ಅಕ್ಕವರು ಇವಾಗ ಹೊರಟ್ರು. ಸೊ ಅವರೂ ಕೂಡ ಒಂದು 9 ಗಂಟೆ 10 ಗಂಟೆ ಹಂಗೆ ಮನೆಗೆ ಹೋಯ್ತಾರೆ. ಯಾಕಂದ್ರೆ ಇನ್ನು ಬಸ್ಸೆಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಅವ್ರಿಗೆ ಸೀಟ್ ಸಿಕ್ಕಿ ಪಾಪ ಅವರು ಹೋಗ್ಬೇಕಲ್ವ, ಹಂಗಾಗಿ ಲೇಟ್ ಆಗುತ್ತೆ.
ಸೊ ನೆಕ್ಸ್ಟ್ ಮಂತಿಂದ ನಾನು ಸಿಹಿಗೆ ಕಿವಿ ಚುಚ್ಚಿಸ್ಬೇಕು. ಇವಾಗ ನಂಗೊಂದು ಐಡಿಯಾ ಸಿಕ್ತು, ಇಲ್ಲ ಅಂತಂದರೆ ನನಗೆ ರಿಸ್ಕ್ ಆಯ್ತಿತ್ತು. ಯಾಕಂದರೆ ನಮ್ಮ ಅಕ್ಕಂಗೂ ಕೂಡ ಇವಾಗ ಹಂಗೇನೆ ಆಗಿದ್ದು, ಎಲ್ಲ ಸಡನ್ ಸಡನ್ನಾಗಿ ಪ್ಲ್ಯಾನಾಗಿ ಎಲ್ಲ ಸಡನ್ ಸಡನ್ನಾಗಿ ಎಲ್ಲ ಮಾಡಿಕೊಂಡ್ರು. ಹಂಗಾಗಿ ಅವ್ರಿಗೆ ಟೈಮೇ ಸಾಗಲಿಲ್ಲ. ಹಾಗೂ ಕಿವಿ ಎಲ್ಲ ಚೆನ್ನಾಗಿ ಚುಚ್ಚಿಸಿದ್ಲು, ವೀಡಿಯೋಸ್ ಎಲ್ಲ ಮಾಡಿಕೊಂಡು. ಸೊ ಚೆನ್ನಾಗಾಯಿತು. ನಾವು ಏನೇ ಮಾಡಿದ್ರು ಕೂಡ ಒಂದು ಫೋಟೋ ಒಂದು ವೀಡಿಯೋ ಅಂತ ಇದ್ದರೆ ಅದೇ ಮೆಮೊರೇಬಲ್ ಹೇಳಬೇಕಂತಂದರೆ. ಸೊ ಒಂದು ಫೋಟೋ ಚೆನ್ನಾಗಿ ಬಂದಿಲ್ಲ ಅಂತಂದರೆ ನಾವು ಏನೇ ಮಾಡಿನೂ ಕೂಡ ಅದು ಪ್ರಯೋಜನನೇ ಇಲ್ಲ ಅನ್ನೋ ರೀತಿ, ಅಂದರೆ ಒಂದು ಗಿಲ್ಟ್ ಕಾಡ್ತಾ ಇರುತ್ತೆ. ಅಯ್ಯೋ ಇಷ್ಟು ಗ್ರ್ಯಾಂಡಾಗಿ ಮಾಡಿದ್ವಿ, ಇಷ್ಟು ಚೆನ್ನಾಗಿ ಮಾಡಿದ್ವಿ, ಒಂದು ಫೋಟೋನೇ ತೊಗೊಳ್ಳಿಲ್ವಲ್ಲಪ್ಪ ನಾವು ಅಂತ ಹೇಳಿ. ಸೊ ಅದೇ ನಾವು ಸಿಂಪಲಾಗೇ ಮಾಡಿದ್ರು ಹೇಗೆ ಮಾಡಿದ್ರು ಒಂದು ಫೋಟೋ ಒಂದು ಚೆನ್ನಾಗಿ ಬಂದುಬಿಟ್ರೆ ಪರವಾಗಿಲ್ಲ ಬಿಡಪ್ಪ, ಹೆಂಗೋ ಒಂದು ಫೋಟೋನಾದರೂ ಇದೆಯಲ್ಲ, ಅಟ್ಲೀಸ್ಟು ನಾವು ಹೇಗೆ ಮಾಡಿದ್ವಿ ಅಂತ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ ಒಂಥರ ಸ್ಯಾಟಿಸ್ಫೈಡ್ ಆಗುತ್ತೆ. ಸೊ ನಮಗೂ ಅಷ್ಟೇ ಫೋಟೋಸ್ ಎಲ್ಲ ಸಖತ್ತಾಗಿ ಬಂತು ನಮ್ಮ ಮುದ್ದುದು, ಹಾಗಾಗಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ನಾನಿದ್ದೆ ಅಲ್ವಾ, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಸಿಹಿನ ನಾನು ಅಲ್ಲಿ ಹೋಗ್ತಿದ್ದಂಗೆ ನಮ್ಮ ಅಮ್ಮವ್ರು ಎತ್ಕೊಂಡಿದ್ರು. ಆಮೇಲೆ ಅಲ್ಲಿ ಯಾರೋ ಒಬ್ರು ಅಜ್ಜಿ ಎತ್ಕೊಂಡ್ರು. ಇನ್ನು ನಾವು ಕಿವಿ ಚುಚಿಸಿ ನಾವು ಹೊರಡೋದು ಒಂದು 5 ನಿಮಿಷನಾಗ ಆ ಅಜ್ಜಿ ನನ್ನ ಕೈಗೆ ಸಿಹಿನ ಕೊಟ್ಟರು. ಸಿಹಿ ಹೆಂಗೆ ಅಂದರೆ ನಾವೆಲ್ಲರೂ ಹೋದೋ ಅಂದರೆ ಮಲ್ಕೊಬಿಡ್ತಾಳೆ. ಅಕಸ್ಮಾತ್ ಎದ್ಲು ಅಂತಂದರೆ ಸಿಕ್ಕಾಪಟ್ಟೆ ಅಳ್ತಾಳೆ ಅವಳು. ಯಾಕಂದರೆ ಅಲ್ಲಿ ವಾತಾವರಣಕ್ಕೆ ಸ್ವಲ್ಪ ಅಡ್ಜಸ್ಟ್ ಆಗಬೇಕಲ್ವಾ. ಅಂದರೆ ನಾವು ಸ್ವಲ್ಪ ಈಚೆ ಇದ್ದು ಅಲ್ಲಿ ಮಳೆ ಬರ್ತಾಯಿತ್ತು, ಗಾಳಿ ಎಲ್ಲ ಸಿಕ್ಕಾಪಟ್ಟೆ, ಅವಳಿಗೆ ಚಳಿ ಆಯ್ತಿತ್ತು ಒಂದ್ಸತಿ, ಏನೋ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ಎದ್ದಾದ್ಮೇಲೆ. ಆಮೇಲೆ ಆ ಅಜ್ಜಿ ಹತ್ರ ಹೋದಾಗ ತುಂಬ ಹೊತ್ತು ಮಲಗಿದ್ಲು. ನಾವು ಹೋಗ್ಬೇಕಾರೆ ಕೊಟ್ಟರು ಆ ಅಜ್ಜಿ, ಕೊಟ್ಟಾಗ ಅವಾಗ ಎದ್ಲು. ಆಮೇಲೆ ಆಟೋದಲ್ಲಿ ಹೋದ್ವಲ್ಲ, ಅವಳು ಸುತ್ತಮುತ್ತ ನೋಡ್ಕೊಂಡು ಸುಮ್ಮನಾಗ್ಬಿಟ್ಲು. ಸೊ ಕರ್ಕೊಂಬಂದ್ವಿ. ನಾವು ಅದನ್ನೇ ಅನ್ಕೋತಿದ್ದೆ, ನೆಕ್ಸ್ಟ್ ಮಂತು ಸಿಹಿಗೆ ಚುಚ್ಚಿಸ್ತೀವಲ್ಲ ಅವಾಗೆಲ್ಲ ನಮ್ಗೆ ಒಂದು ಐಡಿಯಾ ಥರ ಸಿಕ್ತು ಬಿಡು ನೀನು ಚುಚ್ಚಿಸಿದಾಗ ಅಂತ ನಾನು ನಮ್ಮ ಅಕ್ಕನಿಗೆ ಹೇಳ್ತಾ ಇದ್ದೆ. ಸೊ ನೆಕ್ಸ್ಟ್ ಮಂತ್ ಚುಚ್ಚಿಸ್ಬೇಕು. ನಾವಿನ್ನೂ ವಾಲೆ ಆಗಲಿ ಮತ್ತು ಕೈ ಬಳೆ ಕಾಲು ಬಳೆ ಏನೂ ಕೂಡ ತಗೊಂಡಿಲ್ಲ. ನಾನು ಬರೀ ವಾಲೆ ಮತ್ತು ಕೈಗೆ ಹಾಲ್ಮಣಿ ತಗೋತೀನಿ, ಮತ್ತು ಕಾಲಿಗೆ ಖಡ್ಗದ ಗೆಜ್ಜೆ ಬರುತ್ತಲ್ಲ ಅದನ್ನಷ್ಟೇ ತಗೋತೀನಿ. ಯಾಕಂತಂದರೆ ಆಮೇಲೆ ನಾಮಕರಣ ಮಾಡ್ತೀವಲ್ಲ ಅವಾಗೆಲ್ಲ ತೊಗೋಬೋದು. ಇವಾಗ ಸಿಂಪಲಾಗಿ ನಾನು ತೊಗೋತೀನಿ ಕಾಲು ಬಳೆ ಎಲ್ಲ. ಯಾಕಂದರೆ 5 ಮಂತ್ ಮೇಲೆ ಆಲ್ಮೋಸ್ಟ್ ಎಲ್ಲ ಹಾಕ್ತಾರೆ ಮಕ್ಳಿಗೆ, ಅದು ಚಂದ. ಹಾಗಾಗಿ ನಾನು ಸ್ವಲ್ಪ ಚಿಕ್ಕ ಸೈಜನ್ನೇ ತೊಗೊಂಡು ಹಾಕೋಬಿಡ್ತೀನಿ, ಇಲ್ಲ ಅಂತಂದರೆ ದೊಡ್ಡ ತೊಗೊಂಡು ಆವತ್ತಿನ ದಿನ ಹಾಕಿ ಎತ್ತು ಮಡಗ್ಬಿಡ್ತೀನಿ. ಆಮೇಲೆ ಮತ್ತೆ ನಾಮಕರಣ ಮಾಡ್ತೀವಲ್ಲ ಆವಾಗ ಹಾಕಿದ್ರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಹಾಲು ಬಳೆ ಮಾತ್ರ ರೆಗ್ಯುಲರಾಗಿ ಹಾಕೋಣ ಅಂತ ಹೇಳಿ. ಸೊ ಇವಾಗಿನ ಗೋಲ್ಡ್ ರೇಟು ಬೆಳ್ಳಿ ರೇಟು ಕೇಳಿದ್ರೆ ಏನಪ್ಪ ತೊಗೊಳ್ಳೋದು ಅಂತ ಅನಿಸುತ್ತೆ. ಯಾಕಂದರೆ ಗೋಲ್ಡ್ ರೇಟೂ ಜಾಸ್ತಿ ಆಗಿದೆ, ಸಿಲ್ವರ್ ರೇಟೂ ಕೂಡ ಜಾಸ್ತಿ ಆಗಿದೆ. ಹಾಗಾಗಿ ಸ್ವಲ್ಪ ರಿಸ್ಕೇನೆ. ನೋಡೋಣ ಏನೇನು ತೊಗೊಳ್ಳೋದು ಅಂತ ಹೇಳಿ. ಆ್ಯಂಡ್ ಇನ್ನೊಂದು, ನಾನು ಸಿಹಿಗೆ ಕಿವಿ ಚುಚ್ಚಿಸೋದು ಕಾರ್ತಿಕೆ ಟೈಮಲ್ಲಿ. ಸೊ ಕಾರ್ತಿಕೆ ಟೈಮಲ್ಲಿ ಏನು ಅಂತಂದರೆ ಇನ್ನೂ ಗೋಲ್ಡ್ ರೇಟ್ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದರೆ ಆ ಟೈಮಲ್ಲೇ ಮದುವೆ ಸೀಸನ್ ಜಾಸ್ತಿ, ಹಾಗಾಗಿ ಇನ್ನೂ ಗೋಲ್ಡ್ ರೇಟು ಸಿಲ್ವರ್ ರೇಟ್ ಎಲ್ಲ ಇನ್ನೂ ಜಾಸ್ತಿ ಆಗುತ್ತೆ. ಸಿಲ್ವರ್ ರೇಟ್ ಜಾಸ್ತಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಗೋಲ್ಡ್ ರೇಟ್ ಮಾತ್ರ ಪಕ್ಕಾ ಜಾಸ್ತಿ ಆಗೇ ಆಗುತ್ತೆ. ಅದನ್ನೇ ನಾನು ಸಂಜೆಗೆ ಹೇಳ್ತಾ ಇದ್ದೆ, ನೋಡಿ ಇವಾಗಲೇ ತೊಗೊಬಿಡೋಣ ಅಂತ ಹೇಳಿ. ಯಾಕಂತಂದರೆ ನಮ್ಮ ಸಿಹಿಗೆ ಈ ಥರ ಕಿವಿ ಅಲೆ ಬಂದು ತುಂಬ ಚಿಕ್ಕದು ನಂತರ ಅವಳಿಗೆ. ಸೊ ನಾ ದೊಡ್ಡವಳಾದ್ಮೇಲೆ ಸೇಮ್ ನನ್ನಷ್ಟೇ ಕಿವಿ ಅಲೆ ಬರುತ್ತೆ. ಕೆಲವ್ರಿಗೆ ಕಿವಿ ಅಲೆ ಬಂದು ದೊಡ್ಡದಾಗಿರುತ್ತೆ, ನಮ್ಮ ಮುದ್ದುಗೂ ಸ್ವಲ್ಪ ದೊಡ್ಡದಿದೆ. ನಮ್ಮ ಸಿಹಿಗೆ ಪುಟಾಣಿಯಾಗಿದೆ. ಒಂದು ಏನು ಈ ಥರದೊಂದು ಡಾಟ್ ಹಾಕಿದ್ರೆ ಸಾಕು, ಈ ಡಾಟ್ಕಿನ ಒಂಚೂರು ದೊಡ್ಡದೈತೆ ಅಷ್ಟೇ ನಮ್ಮ ಸಿಹಿಗಿರೋದು. ಹಾಗಾಗಿ ನಾನು ತುಂಬ ವೆಯ್ಟ್ ಇರೋದು ಬೇಡ, ಚಿಕ್ಕದಾಗಿರೋದೇ ನೋಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನಾನು ಈ ಥರದ್ದೊಂದು ಡಾಟ್ ಹಾಕ್ಸೋಣ ಅಂತ ಅಂದ್ಕೊಂಡೆ, ಬಟ್ ಆ ರೀತಿ ಬೇಡ, ಏನಂತಾರೆ ಈ ಕೊಕ್ಕೆದು ಬರುತ್ತಲ್ಲ ಆ ಥರದ್ದು, ಅಂದರೆ ಎಲ್ಲರೂ ಚುಚ್ಚಿಸ್ತಾರಲ್ಲ ಆ ಥರದ್ದೇ ಹಾಕೋಣ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಸೊ ಆ ಥರದ್ದೇನೆ ತೊಗೋಬೇಕು. ಬಟ್ ಅದರಲ್ಲೇ ತುಂಬ ಚಿಕ್ಕದು ತೊಗೋತೀನಿ, ಯಾಕಂದರೆ ಅಲೆ ಚಿಕ್ಕದು, ಆಮೇಲೆ ಸುಮ್ಮನೆ ಅವಳಿಗೂ ಕೂಡ ರಿಸ್ಕ್ ಆಗುತ್ತೆ. ಬಾಯ್ ಬೇಬಿಗಾದರೆ ಬರೀ ಟೀ ಶರ್ಟು ಚಡ್ಡಿ ಹಾಕೋದ್ರಿಂದ ಅದು ಸಿಗಾಕೊಳ್ಳೋದಿಲ್ಲ. ಬಟ್ ನಾವು <laughs> ಸ್ವಲ್ಪ ವರ್ಕ್ ಇರೋದೆಲ್ಲ ರಿಸ್ಕ್ ಆಗುತ್ತೆ ಅವಳಿಗೆ. ನಾನು ಬೇರೆ ಅವತ್ತೊಂದು ದಿನ ಫ್ರಾಕೆ ಹಾಕಬೇಕು ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಏನು ಅಂತ. ಸೊ ಇನ್ನು ಒಂದು ತಿಂಗಳು ಬಾಕಿ ಇದೆ ಅಷ್ಟೇ, ಅಷ್ಟೊತ್ತಿಗೆಲ್ಲ ನಾನು ಪ್ರಿಪ್ರೇಷನ್ ಮಾಡ್ಕೋಬೇಕು, ಯಾಕಂದರೆ ಗೋಲ್ಡ್ ರೇಟ್ ಜಾಸ್ತಿ ಇರೋದ್ರಿಂದ. ಸೊ ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. Love you all, bye.